ಇದು ನಂದು
ಎಷ್ಟೇ ರಾಜ ಜೋಡಿ ಅದು?
ನಂದು ಅನ್ನೋದಕ್ಕೆ ಬಂದೆ ವಿನಃ ನಾನು ಆ ಥರ ತಿಳ್ಕೊಂಡಿದ್ರೆ ಅಲ್ಲಿ ತನಕ ಬರ್ತಿದ್ದಿಲ್ಲ.
ಜೋಡಿ ಒಂದೊಂದು ಇಪ್ಪತ್ತ್ಮೂರು. ಫ್ರೆಂಡ್ಸ್, ಇವತ್ತು ಹೊನ್ನಳ್ಳಿ ಮಾರ್ಕೆಟಿಗೆ ಬಂದು ನೋಡ್ರಿ. ಹೊನ್ನಳ್ಳಿ ಮಾರ್ಕೆಟ್ ಪ್ರತಿ ಬುಧವಾರ ಬಳಕೆ ಆಗ್ತದೆ. ಎಷ್ಟಂತ? ಇಪ್ಪತ್ತೊಂದು ರೀ ಕೇಳದ್ರ ನೋಡ್ರಿ. ಬೋಡ ಬೋಡ ಇಪ್ಪತ್ತೊಂದು ರೀ. ಇವೆಲ್ಲ ಬೋಡ ಕುರಿ ಎಲ್ಲ. ಕ್ಯಾಜಿ ಆರಾಮ. ಇದು ಭಾರಿ ಮೋಟ ಆಯ್ತು ನೋಡ್ರಿ.
ಒಳಗಿಂದ ಮ್ಯಾಲಿಲ್ಲ.
ಈ ಮರಿದ ವ್ಯಾಪಾರ ಆಗೈತೆ ನೋಡ್ರಿ. ಎಷ್ಟಿಗೆ ಕೇಳತ್ತೀರಿ ಅಣ್ಣ ಇದು?
ಹ್ಞೂ
ಎಷ್ಟಿಗೆ ಕೇಳತ್ತೀರಿ?
ಇಪ್ಪತ್ತಾರು.
ಇಪ್ಪತ್ತೇಳು ಸಾವಿರ, ಇಪ್ಪತ್ತಾರೂವರೆ.
ಇಪ್ಪತ್ತಾರು ರೀ.
ಮತ್ತೆ ಖರ್ಚು ಪರ್ಚು ಬೇಡ ನಮಗೆ. ಆಟ ಆಟ ಬಾಡಿಗೆ, ಆಟ ಬಾಡಿಗೆ ಬೇಡನ್ರಿ.
ಹಾಂ, ಇವು ಖರ್ಚು ಸೇರಿ, ಆಟೋ ಬಾಡಿಗೆಲ್ಲ ಸರಿ.
ಅವ್ರ ಪಾಪ ವಿಡಿಯೋ ಮಾಡ್ತಾರೆ ಪಾಪ, ಪಾಪ ಫಸ್ಟ್ ಅವ್ರು ಅದಕ್ಕೆ ಹೇಳಿದ್ದು.
ಇಪ್ಪತ್ತಾರೂವರೆಗೆ ಮುಗೀತು ನೋಡ್ರಿ ಸುರೇಶಂದು. ಇದೆಷ್ಟು ಚೋಟ ಬಚ್ಚ?
ಎರಡು ಸೇರಿ ಮೂವತ್ತೈದು ಬಂದ್ರೆ ಕೊಡ್ತಾನಣ್ಣ.
ಮೂವತ್ತೈದು ಜೋಡಿ. ಓಕೆ, ಮೂವತ್ತೈದು ಸಾವಿರ ರೂಪಾಯಿ ಜೋಡಿ. ಅಣ್ಣ ಎಷ್ಟು ಜೋಡಿ ಇದು?
ಆ ಸಾವಿರ ಎರಡು ಅರವತ್ತೈದು ಸಾವಿರ ಹೇಳ್ತೀನಿ.
ಇದು ಇದು ಅರವತ್ತೈದು ಸಾವಿರ ಭಾಳ ದುಬಾರಿ ಆಗಿಲ್ಲ.
ಹಾಂ, ಜೋಡಿ ಹೆಚ್ಚಿಗೆ ಕೊಡೋದ್ರಿ.
ಹೆಚ್ಚು ಕಡಿಮೆ ಅಂದ್ರೆ ಎಷ್ಟು ಬಿಡ್ತೀರಿ?
ಒಂದು ಐವತ್ಮೂರಕ್ಕೆ ಬಂದ್ರೆ ಬಿಡ್ತಾವ್ರಿ.
ಐವತ್ಮೂರು ಬಂದ್ರೆ ಬಿಡ್ತಾರೆ. ಓಕೆ, ಅರವತ್ತೈದು ಹೇಳಾದ್ರೆ ಒಂದು ಐವತ್ಮೂರು ಬಂದ್ರೆ ಬಿಡ್ತಾರೆ.
ಹಾಂ, ವ್ಯಾಪಾರ ಹೇಳೋದು ಅರವತ್ತೈದು, ಕೊಡೋದಾದ್ರೆ ಐವತ್ಮೂರಕ್ಕೆ ಬಂದ್ರೆ ಬಿಡ್ತಾವ ಎರಡು ಜೋಡಿ.
ಹಾಂ, ಐವತ್ಮೂರಿಗೆ ಫೈನಲ್ ಬಿಡೋದು. ಇದು ಹೆಂಗೈತೆ ನೋಡ್ರಲ್ಲ.
ಟಗರು ಭಾರಿ ಮರಿ ಅಂತ ಯಾವ ನೀಟ್ ಬರ್ತಿಲ್ಲ ಮಾರ್ಕೆಟ್ ಒಳಗೆ. ಯಾವ ಜಾತಿ ಜಾತಿ ಗೀತಿ ಹುಡುಕ್ತಾರಲ್ಲ ಹುಡುಗರು, ಅಂಥವು ಯಾವ ನೀಟ್ ಬರ್ತಿಲ್ಲ. ಯಾಕಂದ್ರೆ ತೊಗೊಂಡೋಗಿ ಮಾರೋರು ಭಾಳ ಜನ ಬರ್ತಾರಲ್ಲ, ಹಂಗಾಗಿ ಯಾವ ನೀಟ್ ಬರ್ತಿಲ್ಲ. ಮತ್ತೇನು ರೀ ಗೌಡ್ರೆ, ನಿಮ್ದು ರೀ ಚೆನ್ನಾಗಿದಲ್ರಿ?
ಹಾಂ, ನಮ್ದು ಅಣ್ಣ.
ಎಷ್ಟು ಇದೆ ಗೌಡ್ರೆ?
ನಾಲ್ಕಲ್ಲ ಅಣ್ಣ.
ನಾಲ್ಕಲ್ ರೇಟ್ ರೀ?
ರೇಟು ಮೂವತ್ತೆಂಟು ಹೇಳಿದಣ್ಣ.
ಹ್ಞೂ
ಅಣ್ಣಾರು ಮೂವತ್ತೆರಡು ಕೇಳ್ತಾರ.
ಮೂವತ್ತೆರಡು ಕೇಳದಾರ.
ಮೂವತ್ತಾರು ಆರು ಸಾವಿರ ಕೊಡ್ರಿ ಒಯ್ರಿ ಅಂತ ನಾನು.
ಓಕೆ, ಚೆನ್ನಾಗಿದೆ ನೋಡ್ರಿ ಮರಿ. ಗಡ್ಡಿ ಭಾರಿ ಸಾಲಿಡ್ ಅದಾವ ನೋಡ್ರಿ.
ಮೂವತ್ತಾರು ಹೇಳಿದ್ರು.
ಎಷ್ಟು ರೀ ನಿಮ್ಮ ಫೈನಲ್?
ನಾನು ಬೆಳಗಿನ ಅದು ಒದ್ ಕರಗಲ್ಲ ಅದ.
ಮೂವತ್ತೆರಡು. ಅವ್ರದ್ದು
ಮೂವತ್ತೈದು
ಮೂವತ್ತೈದು ರೀ ಲಾಸ್ಟ್ ಅವ್ರದ್ದು. ಪರವಾಗಿಲ್ಲ, ಮರಿ ಭಾರಿ ಚೆನ್ನಾಗೈತೆ. ನಾಲ್ಕಲ್ಲ? ನಾಲ್ಕು.
ಅದು ಕರಗದಲ್ಲ ಅದು. ಹೇಳ, ಹತ್ತು ರೂಪಾಯಿ ತೆಗೆದು ಕೇಳಪ್ಪ, ಹೆಂಗೋಯ್ತಿಲ್ಲ.
ಇಲ್ಲೊಂದು ಗೌಡ್ರದೊಂದು ಮರಿ ವ್ಯಾಪಾರ ಆಗೈತೆ ನೋಡ್ರಿ ಇಲ್ಲಿ.
ಒಂಟಿಗೆ ಇದ್ದಂಗೆ ಒಂಟಿಗೆ.
ಒಳ್ಳೆ ಮರಿ, ಭಾರಿ ಮೋಟ ಐತೆ ಮರಿ, ಒಳ್ಳೆ ಮೋಟ ಐತೆ ನೋಡ್ರಿ. ಇದು ಭಾರಿ ಐತೆ ಕೊಂಬ್ ಗಿಮ್ ಗಡ್ಡಿ ಒಳಗೆ. ಯಾವ ರೀ?
ಚೀಲ ಕೊಡ್ದಗಟ್ಟೆ.
ಚೀಳೂರು. ಚೀಲೂರು ಕಡ್ಕಟ್ಟೆ. ಏನು ರೀ ಹೆಸರು ನಿಮ್ದು? ನಿಮ್ದು ಮರಿ ಇದೆ ಎಷ್ಟು ರೀ ರೇಟ್ ಇದೆ?
ಮೂವತ್ತೈದು ಹೇಳ್ತೀನಿ.
ಮೂವತ್ತೈದು ಸಾವಿರ ಎರಡಲ್ಲ? ರೀಸೆಂಟ್ ಎರಡು. ಏನು ಹೆಸರು ನಿಮ್ಮದು? ಹಾಂ, ಪಾಂಡುರಂಗ. ಓಕೆ, ಭಾರಿ ಹೆಸರು ಇದಲ್ರಿ ಪಾಂಡುರಂಗ. ಮೂವತ್ತೈದು ಸಾವಿರ ಕೊಡೋದ ನೋಡಿ ಮಿಸ್ಟರ್ ಪಾಂಡುರಂಗ. ಬಿಡ್ರಿ ಬಿಡ್ರಿ ಮರಿ, ಹಂಗೆ ಇಚ್ಚಿಕ್ ಬಿಡ್ರಿ, ಹಂಗೆ ಮರಿ ಲೂಸ್ ಬಿಡ್ರಿ ಸ್ವಲ್ಪ. ಹಾಂ ಬಿಡ್ರಿ ಸಾಕು. ಐಟ್ಲೈನ್ ಚೆನ್ನಾಗಿದೆ ನೋಡ್ರಿ ಮರಿ. ಹೌದೌದು. ಪಾಂಡುರಂಗ ಎಲ್ಲ ಆಡ್ಸಿರಾ? ಹಾಂ, ಎಲ್ಲ ಆಡ್ಸಿಲ್ಲ. ಮರಿ ಚೆನ್ನಾಗಿ ನೀಲ. ಹಚ್ಗೆ ಬಚ್ಗೆ. ಎಷ್ಟಿಗೆ ರೀ? ಮೂವತ್ತು ಸಾವಿರ ರೂಪಾಯಿ ಎರಡಲ್ಲೇನು ರೀ? ಎರಡಲ್ಲಿ ಮೂವತ್ತು ಸಾವಿರ ರೂಪಾಯಿ. ಅಲ್ಲೊಂದು ಒಳ್ಳೆ ಮರಿ ತೋರಿಸ್ತೀನಿ ಬರ್ರಿ ಇಲ್ಲಿ. ಆ ಕಡೆ ಇದಾವ ಟಗರ್ ಇದಾವ ಆ ಕಡೆ. ಇಲ್ಲ ನೋಡ್ರಿ, ಎಷ್ಟು ಜೋಡಿ ಇದು ಮೇಕೆದು? ಹದಿನಾರುವರೆ. ಯಾವ ಜಾತಿ ಮರಿಗೆಲ್ಲ ಕ್ರಾಸ್ ಆಗಿ ಬಂದಾವ ಅಲ್ಲ? ಜಾತಿ ಮರಿ ಯಾವ ಕ್ರಾಸ್ ಆಗಿ ಬಂದಾವ? ಹೌದು, ಚೆನ್ನಾಗದ. ಇದು ಭಾರಿ ಬಿಸಿ ಐತೆ ನೋಡ್ರಿ.
ನಾಟಿ ಮರಿ, ನಾಟಿ ಮರಿ.
ಇವು ನಾಟಿ, ಅವು ಅವು ನಾಟಿ ಅಲ್ಲಲ್ಲ, ಅವು ನಾಟಿನೇನಾ? ಕಲರ್ಫುಲ್ ಇದಾವೆ, ಕಲರ್ಫುಲ್ ಇದಾವೆ, ಚೆನ್ನಾಗಿದಾವೆ. ಓಕೆ, ಇದೆಷ್ಟು ರೀ ಮೇಕೆ ಜೋಡಿ?
ಇದು ಪ ಹದಿನೈದು ಸಾವಿರ ಜೋಡಿ.
ಹದಿನೈದು ಸಾವಿರ ರೂಪಾಯಿ ಜೋಡಿ. ಓಕೆ, ಯಾವ ಊರು ನಿಮ್ಮದು?
ಭದ್ರಾವತಿ.
ಭದ್ರಾವತಿ. ಏನು ರೀ ಹೆಸರು ನಿಮ್ದು?
ಕುರಿ ವ್ಯಾಪಾರ, ಮೇಕೆ ವ್ಯಾಪಾರ.
ಎಲ್ಲ ವ್ಯಾಪಾರ ಇದೆ ಮಾಡಿದ್ರಿ, ಹೆಸರೇನು ರೀ?
ಆನಂದ್.
ಆನಂದ್. ಭದ್ರಾವತಿಯಿಂದ ಬರ್ತೀರಾ?
ಹೌದು.
ಓಕೆ.
ಆಗಲ್ಲ, ಹನ್ನೆರಡುವರೆ ಲಾಸ್ಟ್, ಹನ್ನೆರಡುವರೆ ಲಾಸ್ಟ್ ಅಪ್ಪ.
ಹಗ್ಗ ಒಂದೊಂದು ಒಂದೊಂದು ಎರಡು
ಎರಡು ಹನ್ನೆರಡುವರೆ ಕೇಳ್ತದಾರೆ.
ಹನ್ನೆರಡು ರೀ ಫೈನಲ್,
ಫೈನಲ್
ಸೆಮಿ ಫೈನಲ್. ಮತ್ತೇನು ರೀ offer, final price discount?
final price ಹನ್ನೆರಡುವರೆ.
ಹದಿನಾರು ಸಾವಿರ ರೂಪಾಯಿ ಇವ್ರದ್ದು ಬೇರೆ ರೇಟ್ ಐತಿ. ಎಲ್ಲ ಓತಾ ಆಗೀತ ಎಲ್ಲ ನೋಡ್ರಿ.
ನೋಡ್ರಿ, ಭಾರಿ ಓದ್ತದವು.
ಇದು ಕಸಿ ಹೊತ್ತು ನೋಡ್ರಿ.
ಕಸಿ ಹೋದ ಎಷ್ಟು ಅಣ್ಣ ಇದು?
ಅದಕ್ಕ ಮೂವತ್ತೆಂಟು ಹೇಳ್ತಾವ್ರಿ, ಮೂವತ್ ಬಂದ್ರ ಕೊಡ್ತಾವ್ರಿ.
ಮೂವತ್ತು ಬಂದ್ರೆ ಬಿಡ್ತಾರ ನೋಡಿ.
ಮೂವತ್ ಬಂದ್ರ ಕೊಡ್ತಾವ್ರಿ ಕಸಿ ಹೊತ್ತು. ಏ ಇದು ದುಬೈದ ರೀ ರೇಟ್, ದುಬೈದ ರೇಟ್ ಇದೆ.
ಹಾವೇರಿ ಸಂತಿ ಡಾನ್ ನೋಡು.
वालेकुम अस्सलाम। कौन से कॉलेज है?
ಆಮೇಲೆ ಶಿವಮೊಗ್ಗ.
हाँ, शिमोगा।
ಶಿವಮೊಗ್ಗ.
क्या लेने? हाँ, बक्का बक्का की बकरा? बकरा। ओके, मैं कहेंगे बक्का आगत मैं क्या जी छोटे छोटे बोले। ಸಣ್ಣ ಸಣ್ಣ ಅದಾವ ನೋಡ್ರಿ, ಸಣ್ಣ ಸಣ್ಣ ಅವು. ಸಣ್ಣ ಸಣ್ಣ ಎಲ್ಲ ನಾಟಿ ಸಿರೋಹಿ ಎಲ್ಲ ಕ್ರಾಸ್ ಇದಾವೆ. ಎಷ್ಟು ರೀ ಸೌಕರ್ಯ ಇದೆ ರೇಟ್?
ಐದು ಸಾವಿರ ರೂಪಾಯಿ.
ಐದು ಸಾವಿರ ರೂಪಾಯಿ. ಯಾವ ಅದಾವ ಅಲ್ಲಿ?
ಹಾಂ, ಆಗ್ತಾವೆ ಬಂದರೆ.
ಅದ್ರೊಳಗೂ ರೇಟ್ ಕಡಿಮೆ ಆಗ್ತಾವ ಇಲ್ರಿ? ಆಗ್ತಾವ. ಸಿರೋಹಿ ಕ್ರಾಸ್ ಇದಾವೆ. ಯಾವ ಅಣ್ಣ ನಿಮ್ಮದು?
ರಟ್ಟೀಹಳ್ಳಿ.
ರಟ್ಟೀಹಳ್ಳಿ. ಇದೇ ವ್ಯಾಪಾರ ಮಾಡ್ತೀರಿ? ಏನು ಹೆಸರು ನಿಮ್ಮದು?
ಶೇರಲ್ಲಿ.
ಶ್ರೀನಿಜ್ ಶ್ರೀನಿವಾಸ ಶೇರಲ್ಲಿ.
ಶೇರಲ್ಲಿ ಶೇರಲ್ಲಿ.
ಅಬ್ಬಾ ಬಾ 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 ಬಾ, ಶೇರಲ್ಲಿ. ಇದು ಬರೀ ಸಿರೋಹಿ ಗಿರೋಹಿ ಎಲ್ಲ ಕ್ರಾಸ್ ಇದಾವೆ ಐದರಲ್ಲಿ. ಅಣ್ಣ ನಮಸ್ತೆ, ಆರಾಮಿದ್ರಿ? ಎಷ್ಟು ರೀ ಓತ ಅಣ್ಣ ಇದು?
ಮೂವತ್ತ ಇಪ್ಪತ್ತೊಂದು ಸಾವಿರ ಹೇಳಿದೆ.
ಇಪ್ಪತ್ತೊಂದು ಸಾವಿರ ರೂಪಾಯಿ. ಅಣ್ಣ ನೀವು ಮೇಕೆದ ವ್ಯಾಪಾರ ಮಾಡಿದ್ದೀರಿ ಈಗ ಎಲ್ಲ?
ಓದ್ತಾ
ಹೌದು ಹೌದು ಹೌದು. ಬಟ್ಲಿ ಅವರ ಸಿಗರೆ ಹಾಕ್ತಾರೆ ಅಣ್ಣಾರು.
ಸುಮ್ಮಣ
ಮೇಕೆ ಹೋದ ನಿಮಗೆ ಜೋಳ ಮರಿ ಎಲ್ಲ ತೋರಿಸ್ತೀನಿ. ಅಯ್ಯೋ ಮೇಕೆ ಹೆಂಗ್ರಿ ಇವು? ಏ ಹದಿಮೂರು ಸಾವಿರ ರೂಪಾಯಿ ಗೊಡ್ಡ ಗೊಡ್ಡ ಮೇಕೆ ಹದಿಮೂರು ಸಾವಿರ ರೂಪಾಯಿ. ಹನ್ನೊಂದು ಸಾವಿರ ಬಂದ್ರೆ ಬಿಡೋದು. ಇದು ಹೋತಾ ಹದಿನೆಂಟು ಸಾವಿರ ವಯಸ್ಸು. ಸರಿಯಪ್ಪ ಸರಿಯಪ್ಪ.
ಇದ್ಯಪ್ಪ ನೋಡಪ್ಪ ಮಕನ.
ಹಾಲಿವುಡ್ ಹಾಲಿವುಡ್ ಹಾಲಿವುಡಿಂದ ವ್ಯಾಪಾರ ಆಯ್ತು ನೋಡ್ರಿ.
ಯಪ್ಪ ಏನ್ ಬೇಡ, ಹದ್ನಾಲ್ಕು ಕೊಡು, ಹದ್ನಾಲ್ಕು.
ಹದಿನಾಲ್ಕು ಬಿಡ್ರಿ, ಕೊಡಿರಿ ಕೊಡಿರಿ.
ಬಂದ್ರೆ ಹನ್ನೊಂದು ಸಾವಿರ ಕೊಡೋದು, ಹದ್ನಾಲ್ಕು ಹನ್ನೊಂದು ಸಾವಿರ ಕೊಡೋದು.
ಹೌದು, ಹದಿನಾಲ್ಕು ಸಾವಿರ ರೂಪಾಯಿ ಹನ್ನೆರಡು ಸಾವಿರ ಕೊಡೋದು ಚೆನ್ನಾಗಿದೆ ನೋಡ್ರಿ. ಎಷ್ಟು ತಂದಿದ್ರಿ ಹೌದು ಅಣ್ಣ?
ನಲ್ವತ್ತು.
ನಲ್ವತ್ತು. ಎಷ್ಟು ಮಾರೀರಿ?
ಈಗ ಒಂದು ಇಪ್ಪತ್ತು ಮಾಡಿದೇವೆ.
ಪರವಾಗಿಲ್ಲ, ಒಳ್ಳೆ ಐತಿ ಮಾರ್ಕೆಟ್. ಅಲ್ಲಿನೂ ಭಾರಿ ದೊಡ್ಡ ದೊಡ್ಡ ಹೋತ ಅಲ್ಲಿ ನೋಡ್ರಿ ಹೆಂಗೈತೆ ಅದು ಹೋದ. ಅದೆಷ್ಟು ರೀ ಅದು?
ಅದು ಹೋತ ಇಪ್ಪತ್ತೈದು ಹೇಳಿದ್ವಿ ಅದಕ್ಕೆ.
ಹಾಂ,
ಅದನ್ನ ಇಪ್ಪತ್ತ್ಮೂರಕ್ಕೆ ಬಂದು ಕೊಡ್ತೇವೆ.
ಇಪ್ಪತ್ತೈದು ಹೇಳಾದ್ರೆ ಇಪ್ಪತ್ತ್ಮೂರು ಬಂದ್ರೆ ಬಿಡ್ತಾರ ನೋಡ್ರಿ. ಏನು ಹೆಸರು ನಿಮ್ಮದು?
ಅನ್ವರ್ ಸಾಬ್.
ಅನ್ವರ್ ಸಾಬ್. ಯಾವ ಊರು?
ಮಕ್ರಿ.
ಮಕ್ರಿ. ಅನ್ವರ್ ಸಾಬ್ ಮಕ್ರಿ. ಇವು ಹೆಣ್ಗುರಿ
ಬಾ.
ಹೆಣ್ಗುರಿ ಎಲ್ಲ ಅವರವ.
ಯಾವ್ರದ್ರ ಕರಿಯಪ್ಪ ನೋಡಪ್ಪ, ಕರಿಯಪ್ಪ ಕಾಣ್ತಪ್ಪ.
ನೆಲ್ಲೂರು ಜುಡುಪಿ ಫೀಮೇಲ್ಸ್ ಅದ ನೋಡ್ರಿ ಇಲ್ಲಿ. ಮತ್ತೇನ್ರಿ ಅಣ್ಣ ಆರಾಮಿದ್ರಿ? ಮತ್ತೇನ್ರಿ ಆರಾಮಿದ್ರಿ? ಏನು ರೇಟ್ ರೀ ಅವು? ಹದಿನೈದು ವರಿ. ಚೆನ್ನಾಗಿದೆ ನೋಡ್ರಿ. ನೆಲ್ಲೂರು ನೆಲ್ಲೂರು ಜಡ್ಪಿ ಫೀಮೇಲ್ಸ್ ಎಲ್ಲ. ಆಂಧ್ರ ಆಂಧ್ರ ಫೀಮೇಲ್ಸ್ ಅವು. ನೆಲ್ಲೂರು ಜುಡುಪಿ ಅಂತಾರೆ ಅದಕ್ಕೆ, ಆ ಜಾತಿಗೆ. ಇಲ್ಲಿ ದೊಡ್ಡ ದೊಡ್ಡ ನೋಡ್ರಿ ಫೀಮೇಲ್ಸ್. ಅಣ್ಣರು ಕೇಳದಾರ ವ್ಯಾಪಾರಕ್ಕ. ಸಣ್ಣ ಸಣ್ಣ ಮರಿದವ್ರು. ತಡ್ರಿ, ಆ ಕಡೆ ದೊಡ್ಡ ಟಗರ್ ಕಡೆ ಹೋಗಿ ವಿಡಿಯೋ ಮಾಡ್ತೀನಿ. ನಿಮ್ದೇನ್ರಿ ಇದು? ಎಷ್ಟಲ್ರಿ? ನಾಲ್ಕಾ? ನಾಲ್ಕಲ್ಲಿ ಚೆನ್ನಾಗೈತಲ್ರಿ. ಎಷ್ಟು ರೇಟ್ ಇದು? ರೇಟ್ ಎಷ್ಟು ರೀ? ಮೂವತ್ತೆಂಟು. ಯಾವ ರೀ? ಭರಮಸಾಗರ. ಚೆನ್ನಾಗಿದೆ, ಐಡ್ಲೈನ್ ಭಾಳ ಚೆನ್ನಾಗಿದೆ ನೋಡ್ರಿ. ಮೂವತ್ತೆಂಟು ಸಾವಿರ ನಾಲ್ಕಲ್ಲಿ. ಏನು ಹೆಸರು ನಿಮ್ಮದು? ವಿನಯ್ ಮಹೇಶ್. ಮಹೇಶಿ, ಓಕೆ. ಮರಿ ಚೆನ್ನಾಗಿದೆ ನೋಡ್ರಿ, ಕೊಂಬ್ ಗಿಂಬ್ ಚೆನ್ನಾಗಿದಾವೆ, ಸಾಲಿಡ್ ಐತೆ ಮರಿ. ಅಣ್ಣ ನಮಸ್ತೆ, ಆರಾಮಿದ್ರಿ? ಆರಾಮಿದ್ರಿ? ಅಣ್ಣಾರೇ ಕೊಡೋರ ಮರಿ ಅದ, ದುಡ್ಡು ಎಣ್ಸೋಣ ಅದಾರ. ಲೀಲಿ ಭಾರಿ ದೊಡ್ಡದೈತೆ ಅಜ್ಜ, ಒಳ್ಳೆ ಮೋಟ ಐತೆ ಅಜ್ಜ. ಎಷ್ಟಿದೆ ಜೋಡಿ? ಐವತ್ತೆರಡು. ಓಕೆ, ಐವತ್ತೆರಡು ಸಾವಿರ ರೂಪಾಯಿ. ಎಷ್ಟು ಜೋಡಿ ಇದೆ? ಐವತ್ತಾರು. ಐವತ್ತಾರು ಸಾವಿರ ರೂಪಾಯಿ.
ಅದು ಬಾರಿ ಐತೆ ನೋಡ್ರಿ.
ಏ ನಾವು ಬರ್ಬೇಕು ಕೊಟ್ಟ ಹಂಗ್ ಮಾಡ್ರಿ.
ಏ ಹಂಗೆ ಹಂಗೆ ಮಾಡಂಗಿಲ್ಲ. ಹಂಗೆ ಮಾಡಿದ್ರೆ ನಿಮ್ಮ ಊರೊಳಗೆ ಗಲಾಟೆ ಆಗ್ತಾವ. ಮತ್ತೆ ನಿಮ್ಮ ಊರೊಳಗೆ ಗಲಾಟೆ ಆಗ್ಬಿಡ್ತಾವ.
ಏ ಗಲಾಟೆ ಆಗಲ್ ಬಿಡ್ರಿ.
ಏ ಆಗ್ತೈತ್ರಿ. ಈಗ ನಿಮ್ಮ ನಾಲ್ಕು ಜನ ಫ್ರೆಂಡ್ಸ್ ಇದೀರಿ ನೀವು. ಈಗ ನಾಲ್ಕು ಜನ ಫ್ರೆಂಡ್ಸ್ ಇದೀರಿ, ಮತ್ತು ನನ್ನ ಗಂಡ ನಿನ್ನ ಗಂಡ ಅಂದ್ರೆ ಭಾಳ ಜಗಳ ಆಗ್ತಾವ.
ಹಾ ರೀ.
ಏನ್ರಿ ಸ್ವಿಚ್ ಆಫ್ ಆಗ್ಬಿಟ್ರಲ್ಲ ನೀವು? ಹಾಂ, ಬರ್ತಿಲ್ಲ ಸಂ ಸಂತಿಗೆ ಬರ್ತಿಲ್ಲ ನೀವು, ಭಾಳ ಸಲ ಆಯ್ತು. ಇವತ್ತು ಬಂದಾರ.
ಇನ್ನು ಸ್ಟಾರ್ಟ್ ಮಾಡ್ತೀವಿ.
ಮಾಡ್ರಿ ಮಾಡ್ರಿ, ದೇವ್ರು ಒಳ್ಳೇದು ಮಾಡಲಿ. ಫ್ರೆಂಡ್ಸ್, ಇಲ್ಲೇ ದೊಡ್ಡ ಟಗರಿಂದ ಆಯ್ತು ನೋಡ್ರಿ. ಇಷ್ಟೇ ಆಯ್ತು. ಜೋಳ ಮರಿದು ಒಂದು ಮಾಡಿ ತೋರಿಸ್ತೀನಿ ನಿಮಗೆ.